Bigg Boss ಮನೆಯಲ್ಲಿ Risha Gowda wild card entry ಕೊಟ್ಟ ಕ್ಷಣದಿಂದ ಸ್ಪೆಷಲ್ ಡ್ರಾಮಾ ಸ್ಟಾರ್ಟ್ ಆಗಿದೆ. ರಿಷಾ ಪ್ರವೇಶ ಮಾಡಿದ್ಮೇಲೆ ಚಂದ್ರಪ್ರಭಾ ಫುಲ್ ಆಕ್ಟಿವ್ ಆಗಿ ಅವ್ರ ಜೊತೆ ಹೆಚ್ಚು ಸಮಯ ಕಳೆದ್ರು. ರಿಷಾ ತೊಡೆ ಮೇಲೆ ಮಲಗಿದ್ದು ಆ ಒಂದು ಸನ್ನಿವೇಶ ಕೂಡ ಮನೆಯಲ್ಲಿ ಹೆಚ್ಚು ಸೌಂಡ್ ಮಾಡ್ತಾ ಇತ್ತು. ಇದರಿಂದ ಚಂದ್ರಪ್ರಭಾ ಹೆಂಡತಿ ಭಾರತಿ ಅವರ ಮನಸ್ಸು ಮುರಿದಿದೆ ಅನ್ನೋ ಹಾಗೆ ಕಾಣಿಸ್ತಾ ಇದೆ. Super Sunday with Badshah Sudeep episode ನಲ್ಲಿ ರಿಷಾ ಮತ್ತೆ ಚಂದ್ರಪ್ರಭಾ ಡ್ಯಾನ್ಸ್ ಮಾಡಿದ್ದು, ಸ್ವಿಮ್ಮಿಂಗ್ ಪೂಲ್ ಸೀನ್ಗಳು ಪ್ಲೇ ಆಗಿದ್ವು. ಅದೇ ವೇಳೆ ಭಾರತಿ ಅವರ ವಿಡಿಯೋ ಕೂಡ ಪ್ರದರ್ಶನ ಆಯಿತು. ಭಾರತಿ ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ನಿನ್ನ ಆಟ ಎಲ್ಲ ನೋಡಿ ಖುಷಿ ಆಗ್ತಾ ಇದೆ ಅಂತ ಅನ್ಕೋಬೇಡ, ನನ್ನ ಸ್ನೇಹಿತರು ಫ್ಯಾಮಿಲಿ ಎಲ್ಲರೂ ಕೂಡ ಕಾಲ್ ಮಾಡ್ತಿದ್ದಾರೆ, ನಾನ್ ನಿನ್ನ ಹೆಂಡತಿ ಅನ್ನೋದು ನೆನ್ಪಿರ್ಲಿ, ನಿನ್ ಕಣ್ಣಲ್ಲಿ ನೀರ್ ತರಿಸ್ಬೇಕು ಅನ್ನಿಸ್ತಾ ಇದೆ, ಬೇಗ ಮನೆಗೆ ಬಾ ಅಂತ ಅಂದ್ರು ಭಾರತಿ. ಇನ್ನು ಅವ್ರ ಮಾತುಗಳಲ್ಲಿ ತಮಾಷೆಯ ನೋವು, ಕೋಪ ಎರಡೂ ಇತ್ತು. ಸುದೀಪ್ ಸರ್ ನನ್ನ ಬಿಗ್ ಬಾಸ್ ಮನೆಗೆ ಕರೆಸ್ತೀನಿ ಅಂದ್ರೆ ಯಾಕೆ ಬೇಡ ಅಂದೆ ಅಂತ ಗರಂ ಆದ್ರು. ಇದಕ್ಕೆಲ್ಲ ರಿಯಾಕ್ಟ್ ಮಾಡಿದ ಚಂದ್ರಪ್ರಭಾ ಹೇಳಿದ್ರು, ನನ್ನ ಹೆಂಡತಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದಾರೆ, ಅಲ್ಲಿ ಸಿಗ್ನಲ್ಲೇ ಸಿಗೋದಿಲ್ಲ, ಅವ್ರು ಅದೇಗೆ ಇದನ್ನೆಲ್ಲ ನೋಡಿದ್ರು ಅನ್ನೋದೇ ಆಶ್ಚರ್ಯ ಅಂತ. ಒಟ್ನಲ್ಲಿ ಚಂದ್ರಪ್ರಭಾ ಮನೆಯಿಂದ ಹೊರಗೆ ಹೋದ್ಮೇಲೆ ಸರಿಯಾಗಿ ಪೂಜೆ ಆಗೋದಂತೂ ಗ್ಯಾರಂಟಿ ಅಂತ ಅನಿಸ್ತಾ ಇದೆ. ಹಾಗೇನೆ ಮುಂದಿನ ವಾರಗಳಲ್ಲಿ ಅವರ ಆಟ ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ಕಾದು ನೋಡ್ಬೇಕಾಗಿದೆ.